ಪ್ರಥಮವಾಗಿ ನೇಹಳ ಕೊಲೆಯಾದಾಗ 9 ಬಾರಿ ಇರಿದಿದ್ದಾನೆ ಅನ್ನುವಂಥದ್ದು ದಾಖಲಾಗಿತ್ತು. ಈಗ 14 ಬಾರಿ ಇರಿದಿದ್ದಂಥದ್ದು ದಾಖಲಾಗಿದೆ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ. They are my brothers, ಅಲ್ಪಸಂಖ್ಯಾತರನ್ನ ನಮ್ಮ ಬ್ರದರ್ಸು, ಈ ಸರ್ಕಾರವನ್ನು ತಂದಿದ್ದೇ ನೀವು, ನಿಮ್ಮ ರಕ್ಷಣೆಗೆ ನಾವು ಬದ್ಧ. ಪ್ರೀತಿಯನ್ನು ನಿರಾಕರಿಸಿದ ತಕ್ಷಣ, ಒಲ್ಲೆ ಅಂತಂದ ತಕ್ಷಣ ಅವರ ಮೇಲೆ ಬೀಭತ್ಸವಾಗಿ ಕೊಲೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. 215 ಕೊಲೆಗಳು ನಡೆದಿದ್ದಾವೆ. ಇವತ್ತು ಕಾನೂನು ಅನ್ನೋದು ಕಾನೂನಾಗಿ ಅಷ್ಟೇ ಉಳಿದಿದೆ ಹೊರತು ಅದು ಸರಿಯಾದ ರೀತಿಯಲ್ಲಿ ಶಿಕ್ಷೆಗೆ ಕೊಡುವಂಥ ಒಂದು ಸ್ಥಿತಿಯಲ್ಲಿ ಸುಭದ್ರವಾಗಿಲ್ಲ ಈ ದೇಶದಲ್ಲಿ. ನಮ್ಮ ಮಕ್ಕಳನ್ನು ಯಾವ ರೀತಿಯಲ್ಲಿ ನಾವು ಅವರಿಗೆ ಒಂದು ಕಲ್ಚರಲ್ ಆದಂಥ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಸಹೋದ್ಯೋಗಿಯ ರಕ್ತ ಬೀಭತ್ಸವಾದಂಥ ಅಲ್ಲಿ ಕೊಲೆ ನಡೀತಾ ಇದೆ, ಅವನು ಬಂದು ಎರಗೆಯಲ್ಲಿ ಚುಚ್ಚುತ್ತಾ ಇದ್ದಾನೆ. ಇದನ್ನು ನೋಡ್ಕೊಂಡು ಕೂತಿದ್ದೀರಲ್ಲ, ನಿಂತಿದ್ದೀರಲ್ಲ, ನೀವು ಮನುಷ್ಯರ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲಿಗೆ ಸ್ವಾಗತ. ನೇಹಾಳ ಕಗ್ಗೊಲೆಯಾಗಿ 5 ದಿನ ನಡೆದಿದೆ, 5 ದಿನ ಕಳೆದಿದೆ. ಅವರ ತಂದೆ ಹಾಲು ತುಪ್ಪವನ್ನು ಬಿಟ್ಟು ಬಂದಿದ್ದಾರೆ. ಆದರೆ ಈ ಮಧ್ಯೆ ಸಾಕಷ್ಟು ಬೆಳವಣಿಗೆಗಳಾಗಿದ್ದಾವೆ. ಕೊಲೆಯೇ ಭಯಾನಕ, ಆದರೆ ಕೊಲೆ ನಡೆದ ರೀತಿ ಹೇಗಿದೆ, ಹೇಗಿತ್ತು, ಅದು ಎಷ್ಟು ಬೀಭತ್ಸವಾದಂಥ ಕೊಲೆ, ಒಬ್ಬ ತರಬೇತಿದಾರ ಮಾಡಿದಂಥ ಕೊಲೆ. ವಿಶ್ವಾದ್ಯಂತ ಇವತ್ತು ಐಸಿಸ್ನವರು ಇತ್ಯಾದಿಗಳು ಜೆಹಾದಿಗಳು ಯಾವ ರೀತಿಯಲ್ಲಿ ಕೊಲೆಯನ್ನು ಮಾಡ್ತಾರೋ ಅದಕ್ಕೆ ಸರಿಸಮಾನವಾಗಿ ತರಬೇತಿ ಪಡೆದು ಬಂದ ಹಾಗೆ ಈ ಕೊಲೆ ನಡೆದಿದೆ ಅನ್ನೋದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಿಂದ ಬಂದಿದೆ. ಪ್ರಥಮವಾಗಿ ನೇಹಳ ಕೊಲೆಯಾದಾಗ 9 ಬಾರಿ ಇರಿದಿದ್ದಾನೆ ಅನ್ನುವಂಥದ್ದು ದಾಖಲಾಗಿತ್ತು. ಈಗ 14 ಬಾರಿ ಇರಿದಿದ್ದಂಥದ್ದು ದಾಖಲಾಗಿದೆ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ. ಅದರಲ್ಲೂ ಹೇಗೆ ಎದೆಗೆ ನೇರವಾಗಿ ಚುಚ್ಚಲಾಗಿದೆ, ಕುತ್ತಿಗೆಯಲ್ಲಿ 6-8 ಬಾರಿ ಚುಚ್ಚಿ ರಕ್ತನಾಳವನ್ನು ಕತ್ತರಿಸಲಾಗಿದೆ, ಎದೆಗೆ ಹಲವು ಬಾರಿ ಇರಿಯಲಾಗಿದೆ. ಅಂದರೆ ಒಂದು ಕೊಲೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ಒಂದು ವ್ಯವಸ್ಥಿತವಾದಂಥ ಸಿದ್ಧತೆಯನ್ನು, ಮನೋಭೂಮಿಕೆಯನ್ನು ಮತ್ತು ಫಿಸಿಕಲ್ಲಾಗಿ ಎಲ್ಲೆಲ್ಲಿ ಎಷ್ಟೆಷ್ಟು ಬಾರಿ ಹೇಗೆ ಇರಿದರೆ ಅದೊಂದು ಹಿಂಸಾತ್ಮಕವಾದಂಥ ಸಾವಾಗತ್ತೆ ಅನ್ನೋದನ್ನು ತರಬೇತಿ ಪಡೆದು ಬಂದ ಹಾಗೆ ಇದೆ ಅನ್ನೋದು ಇವತ್ತಿನ ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೇಳ್ತಾ ಇದೆ. ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರುವ ಪೂರ್ವ ಮತ್ತು ಅದರ ನಂತರ ಬಹಳಷ್ಟು ಬೆಳವಣಿಗೆಗಳಾಗಿದ್ದಾವೆ. ಕಾಂಗ್ರೆಸ್ ಹೇಳ್ತಾ ಇದೆ, BJP ಇದನ್ನು ರಾಜಕೀಯಕ್ಕೆ ಬಳಸ್ತಾ ಇದೆ. ಆದರೆ ದುರಂತದ ಮಾತೇನು ಅಂತಂದರೆ, ಕಾಂಗ್ರೆಸ್ಸು ಹೀಗೆ ಹೇಳುವುದರ ಜೊತೆ ಜೊತೆಗೇನೆ ತನ್ನದೇ ಓಲೈಕೆಯ ರಾಜಕಾರಣ ಮತ್ತು ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ತಮ್ಮ ಕಾರ್ಯಕರ್ತ ಕಾರ್ಪೊರೇಟರ್ ಅವರನ್ನೇ, ನಿರಂಜನ್ ಹಿರೇಮಠ ಏನು ನೇಹಾ ಅವರ ತಂದೆ ಇದ್ದಾರೆ, ಅವರನ್ನೇ, ಅವರ ದುಃಖವನ್ನೇ ಅರ್ಥ ಮಾಡಿಕೊಳ್ಳಲಾರ್ದೇನೆ, ಅವರಿಗೆ ಸಾಥ್ ಕೊಡಲಿದ್ದೇನೆ. ಯಾರು ಫಯಾಜ್ ಅನ್ನುವವನು ಭೀಭತ್ಸವಾಗಿ ಭಯಾನಕವಾಗಿ ಹಾಡು ಹಗಲು ಕಾಲೇಜಿನ ಅಂಗಳದಲ್ಲಿ ಏನು ಕೊಲೆ ಮಾಡಿದಾನೆ, ಅವನಿಗೆ ಪ್ರೊಟೆಕ್ಷನ್ ಕೊಡುವ, ಅವರ ಮನೆಗೆ ಪ್ರೊಟೆಕ್ಷನ್ ಕೊಡುವ, ಅದರ ಜೊತೆಗೆ ನಿನ್ನೆ DK Shivakumar ಒಂದು ಅಬದ್ಧ ಹೇಳಿಕೆಯನ್ನು ಕೊಡ್ತಾರೆ. ಅವರು ಮೊದಲಿಂದಲೂ they are my brothers, ಅಲ್ಪಸಂಖ್ಯಾತರನ್ನ ನಮ್ಮ ಬ್ರದರ್ಸು, ಈ ಸರ್ಕಾರವನ್ನು ತಂದಿದ್ದೇ ನೀವು, ನಿಮ್ಮ ರಕ್ಷಣೆಗೆ ನಾವು ಬದ್ಧ, ಈ ರೀತಿಯ ಮಾತುಗಳನ್ನು ಆಡಿದ್ದನ್ನು ಕೇಳಿದ್ದೀರಿ. ನಿನ್ನೆ ನೇಹನ ಪ್ರಕರಣಕ್ಕೆ ಸಂಬಂಧಪಟ್ಟು ಹೇಳ್ತಾರೆ, ಈ ನಾಡಿನಲ್ಲಿ BJPಗರಿಗೆ ಮುಸ್ಲಿಮರು ಇರಬೇಕಾದಂಥ ಒಂದು ಅಗತ್ಯವೇ ಕಾಣ್ತಾ ಇಲ್ಲ, ಅವರು ಇರಕೂಡದು ಅನ್ನುವಂಥ ಮನೋಭಾವದಲ್ಲಿದ್ದಾರೆ. ಮುಸ್ಲಿಮರನ್ನು ಉಸಿರುಗಟ್ಟಿಸುವ ವಾತಾವರಣಕ್ಕೆ ಅವರನ್ನು ನೂಕುತ್ತಾ ಇದ್ದಾರೆ. ಮುಸ್ಲಿಮರನ್ನು ಇಲ್ಲಿಂದ ಬಿಟ್ಟು ಓಡು ಹೋಗುವಾಗೆ ಅವರನ್ನು ಒಂದು ವಾತಾವರಣವನ್ನು ಸಿದ್ಧಗೊಳಿಸ್ತಾ ಇದ್ದಾರೆ BJPಯವರು.
ನಮ್ದು ಶಾಂತಿಯ ತೋಟ. ಅವರು ಮುಸ್ಲಿಮ್ಸ್ ಬಾಂಧವರಿಗೆ ಅವ್ರಿಗೆಲ್ಲ ಕೂಡ ಮಾನಸಿಕವಾಗಿ ಹಿಂಸೆ ಕೊಟ್ಬಿಟ್ಟು ಈ ದೇಶ ಓಡೋಗ್ಬೇಕು ಅಂತ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ. ಸರ್ವ ಜನಾಂಗದ ಶಾಂತಿಯ ತೋಟ. ಮತ್ತೆ ಯಾಕೆ ಅವ್ರ ಕೈಲಿ ಏನು ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡೋಕ್ಕಾಗ್ತಿಲ್ಲ? ಸಂವಿಧಾನದಲ್ಲಿ ಎಲ್ಲರಿಗೂ, but at no point of time any criminal activity ನಾವು ಎನ್ಕರೇಜ್ ಮಾಡೋದಿಲ್ಲ, ಯಾರಿಗೂ ಅವಕಾಶ ಕೊಡೋದಿಲ್ಲ. ಶಾಂತಿಯಿಂದ ಈ ರಾಜ್ಯ ಇದೆ, ಶಾಂತಿಯಿಂದ ನಾವು ನಡ್ಸ್ಕೊಂಡು ಹೋಗ್ತೀವಿ.
ಹಾಗಾದರೆ BJPಯವರು ಮುಸ್ಲಿಮರ ವಿರುದ್ಧವಾಗಿದ್ದಾರೆ, ಮುಸ್ಲಿಮರು ಈ ನಾಡಿನಿಂದ ಗುಳೆ ಹೋಗಲಿ ಅಂತ ಕಾಯ್ತಾ ಇದ್ದಾರೆ, ಮುಸ್ಲಿಮರನ್ನು ಉಸಿರುಕಟ್ಟಿಸುವ ವಾತಾವರಣಕ್ಕೆ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಆಯಿತು, ಹಿಂದೂ ಹೆಣ್ಣುಮಕ್ಕಳು ಏನು ಮಾಡಿದ್ದಾರೆ? 2018ರಿಂದ 2022ರ ಮಧ್ಯೆ 215 ಕೊಲೆಗಳು ನಡೆದಿದ್ದಾವೆ. ಇದೇ ಪಾಗಲ್ ಪ್ರೇಮಿಗಳು ಒಮ್ಮುಖವಾಗಿ ಪ್ರೀತಿಸುವುದು, ಪ್ರೀತಿಯನ್ನು ನಿರಾಕರಿಸಿದ ತಕ್ಷಣ ಚಾಕು, ಚೂರಿ, ಆಸಿಡ್ಡು ಬಳಸಿ ಈ 4 ವರ್ಷಗಳಲ್ಲಿ 2018ರಿಂದ 2022ರವರೆಗಿನ ಒಟ್ಟು ಅಂಕಿಅಂಶಗಳನ್ನು ತೆಗೆದರೆ ಇದೇ ಈ ವಿಚ್ಛಿದ್ರಕಾರಕವಾದಂಥ ಒಮ್ಮುಖ ಪ್ರೇಮಿಗಳು, ಅದರಲ್ಲಿ ಹೆಚ್ಚು ಜಿಹಾದಿ ಸಂಘಟನೆಗೆ ಸಂಬಂಧಿಸಿದಂಥ ಅಲ್ಪಸಂಖ್ಯಾತ ವರ್ಗದಿಂದ ಬಂದಂಥವರು, ಪ್ರೀತಿಯನ್ನು ನಿರಾಕರಿಸಿದ ತಕ್ಷಣ, ಒಲ್ಲೆ ಅಂತಂದ ತಕ್ಷಣ ಅವರ ಮೇಲೆ ಬೀಭತ್ಸವಾಗಿ ಕೊಲೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. 215 ಕೊಲೆಗಳು ನಡೆದಿದ್ದಾವೆ. ಅದರ ಜೊತೆಗೆ ಈ ನೇಹಾಳ ಪ್ರಕರಣ ಈ 5 ದಿನದಲ್ಲಿ ಬೇರೆ ಬೇರೆ ಟ್ವಿಸ್ಟನ್ನು ತೆಗೆದುಕೊಳ್ತಾ ಇದೆ. ಸ್ವತಃ ಕಾಂಗ್ರೆಸ್ಸಿನ ಕಾರ್ಪೊರೇಟರ ಮಗಳೇ ಹತ್ಯೆಯಾದರೂ ಕೂಡ ಕಾಂಗ್ರೆಸ್ಸು ಮುಸ್ಲಿಮರ ಅಂದರೆ ಈ ಕೊಲೆ ಪಾತಕನ ಪರವಾಗಿ ನಿಂತ ಹಾಗೆ ಕಾಣುತ್ತೆ, ಜೆಹಾದಿಗಳ ಪರವಾಗಿ ನಿಂತ ಹಾಗೆ ಕಾಣುತ್ತೆ. ಯಾಕೆಂತಂದ್ರೆ ಅಂಜುಮಾನ್ ಸಂಸ್ಥೆಯಿಂದ ಹಿಡಿದು ಮುಸ್ಲಿಂ ಮುಖಂಡರಿಂದ ಹಿಡಿದು ಮಾನವತಾವಾದಿಗಳಿಂದ ಹಿಡಿದು ಬಹಳಷ್ಟು ಜನ ಪ್ರಥಮ ಬಾರಿಗೆ ಅನ್ನುವ ಹಾಗೆ ಸಾಮೂಹಿಕವಾಗಿ ಫಯಾಜನ ರುಂಡ ಮುಂಡ ಬೇರ್ಪಡಿಸಬೇಕು, ಫಯಾಜನಿಗೆ ಮರಣದಂಡನೆ ಆಗಬೇಕು, ಫಯಾಜನಂಥ ದುಷ್ಕೃತ್ಯ ಎಸಗಿದಂಥ ಮನುಷ್ಯ ನಮ್ಮ ಸಮಾಜದವನು ಅಂತ ನಾವು ಹೇಳಲಿಕ್ಕೆ ಸಾಧ್ಯವಿಲ್ಲ, ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತುಗಳನ್ನು ಪಬ್ಲಿಕ್ಕಲ್ಲಿ ಹೇಳಿದ್ದಾರೆ. ಆದರೆ ಆಳುವ ಸರ್ಕಾರ ಇದು ವ್ಯಕ್ತಿಗತ ಕೊಲೆ, ಇದು ಲವ್ ಜಿಹಾದ್ ಅಲ್ಲ, ಇದು ಪ್ರೀತಿಯಾಗಿ ನಡೆದಂಥ ಕೊಲೆ, ಆಕಸ್ಮಿಕ ಘಟನೆ, ಇಂಥ ಅಸಂಬದ್ಧ ಹೇಳಿಕೆಗಳನ್ನು ಕೊಡುವ ಮೂಲಕ ನೇಹಾಳಿಗೂ ನೇಹಾಳ ಕುಟುಂಬಕ್ಕೂ ಅತ್ಯಂತ ಅನ್ಯಾಯ ಮತ್ತು ಅವಸರದ ಹೇಳಿಕೆಯಿಂದ ಇಡೀ ತನಿಖೆಯ ದಿಕ್ಕು ತಪ್ಪಿಸುವ ಮತ್ತು ವೋಟ್ ಬ್ಯಾಂಕಿನ ರಾಜಕಾರಣದ ನಕ್ಷೆಗೆ ಒಳಪಡಿಸಿ ಕೊಲೆಪಾತಕನನ್ನೇ ರಕ್ಷಿಸುವಂಥ ಕೆಲಸಕ್ಕೆ ಕಾಂಗ್ರೆಸ್ ಮುಂದಾಗಿದೆ ಅನ್ನೋದು ಸಾರ್ವಜನಿಕರ ಆರೋಪ. ಹಾಗಾದರೆ ನೀವೇನು ಮಾಡ್ತಾ ಇದ್ದೀರಿ DK Shivakumar ಅವರೇ? BJPಯವರು ಈ ಪ್ರಕರಣವನ್ನು ರಾಜಕೀಯಕರಣಗೊಳಿಸ್ತಾ ಇದ್ದಾರೆ, ಹಾಗಾದರೆ ನೀವೇನು ಮಾಡ್ತಾ ಇದ್ದೀರಿ? CID ತನಿಖೆಗೆ ಒಪ್ಪಿಸಿದ ತಕ್ಷಣ ನಿರಂಜನ್ ಹಿರೇಮಠ ನೇಹಾ ಅವರ ತಂದೆ ಅದನ್ನು ಒಪ್ಪಿಕೊಂಡ್ರು. ಆದರೆ ಇವತ್ತು ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ನಂತರ ಈ ಫಯಾಜ್ ಅನ್ನುವವನು ಒಬ್ಬ ಸಾಮಾನ್ಯ, ಒಬ್ಬ ಗಾಢವಾದಂಥ ಪ್ರೀತಿಸಿದ ಪ್ರೇಮಿ ಅಲ್ಲ, ಇವನು ಒಬ್ಬ ಸಹಜವಾದ ವ್ಯಕ್ತಿ ಅಲ್ಲ, ಒಬ್ಬ ಸಾಮಾನ್ಯ ಶಿಕ್ಷಕನ ಮಗ ಅಲ್ಲ, ಇವನು ಯಾವುದೇ ಒಂದು ಜೆಹಾದಿ ಸಂಘಟನೆಯ ಮುಖವಾಣಿ, ಇವನು ತರಬೇತಿ ಪಡೆದೇ ಬಂದಿದ್ದಾನೆ. ಕೊಲೆ ಮಾಡುವುದಕ್ಕೂ ಕೂಡ ಯಾವ ಯಾವ ಭಾಗದಲ್ಲಿ ಹೇಗೆ ಹೇಗೆ ಚುಚ್ಚಬೇಕು ಮತ್ತು ಹೇಗೆ ಕತ್ತರಿಸಬೇಕು ಅನ್ನುವುದನ್ನು ಇವನು ಸಿದ್ಧತೆ ಮಾಡಿಕೊಂಡು ಬಂದ ಹಾಗೆ ಕಾಣುತ್ತೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅದೇ ಸತ್ಯವನ್ನು, ಅದೇ ಭೀಭತ್ಸ ಸತ್ಯವನ್ನು ಹೇಳ್ತಾ ಇದೆ. ಹಾಗಾಗಿ ನನಗೆ ರಾಜ್ಯ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ, CBI ತನಿಖೆ ಆಗಬೇಕು, CID ತನಿಖೆಗೆ ನನ್ನ ಒಪ್ಪಿಗೆ ಇಲ್ಲ ಅಂತ ಅವರು ತಿರುಗೇಟು ನಿಂತು ಕೊಟ್ಟಿದ್ದಾರೆ. CID ತನಿಖೆಯನ್ನು ಸ್ವಾಗತಿಸಿದವರು ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ಮೇಲೆ ಇಲ್ಲ, ಇದರ ಹಿಂದೆ ಒಂದು ದೊಡ್ಡ ಜಾಲ ಇದೆ, ನನ್ನ ಮಗಳು ಪ್ರೀತಿಯನ್ನು ನಿರಾಕರಿಸಿದ್ದಕ್ಕೆ ಈ ಕೊಲೆ ನಡೆದಿದೆ. ಅದಕ್ಕಿಂತ ಮುಖ್ಯವಾಗಿ ನಿರಂಜನ್ ಹಿರೇಮಠ ಅವರು ಇನ್ನೊಂದು ಬಲ್ಲ ಮೂಲಗಳಿಂದ, ಅವರದೇ ಆದಂಥ ವಿಶ್ವಾಸಾರ್ಹ ನೆಲೆಗಳಿಂದ ಅವರೊಂದು ಬಲವಾದಂಥ ಸ್ಫೋಟಕ ಸತ್ಯವನ್ನು ಹೇಳಿದ್ದಾರೆ. ಏನು ಅಂತಂದರೆ, ನನ್ನ ಮಗಳನ್ನು ಬೆಳಗಾವಿಯಲ್ಲಿ ಬಲಾತ್ಕಾರದಿಂದ ಮತಾಂತರ ಮಾಡುವಂಥ ಒಂದು ಕೆಲಸ ನಡೆದಿತ್ತು, ಅದಕ್ಕೆ ಅವಳು ಸಂಪೂರ್ಣವಾಗಿ ನಿರಾಕರಿಸಿದ್ಲು, ಅದಕ್ಕೆ ಎದುರು ನಿಂತಲು. ಆ ನಿರಾಕರಿಸಿದ್ರಿಂದಲೇ ಈ ಬೀಭತ್ಸವಾದಂಥ ಕೊಲೆಪಾತಕನ ಕೊಲೆಗೆ ನನ್ನ ಮಗಳು ತುತ್ತಾಗಿದ್ದಾಳೆ. ಇದು ಸಂಪೂರ್ಣವಾಗಿ ಲವ್ ಜೆಹಾದ್, ಮತಾಂತರದ ಹಿಂದಿನ ಈ ದೊಡ್ಡ ಒಂದು ಷಡ್ಯಂತ್ರ ಅನ್ನೋದನ್ನು ಅವರು ಹೇಳಿದ್ದಾರೆ.
ಬರೀ ಜೈಲಿಗೆ ಹಾಕಿದ್ವಿ, ನಾಳೆ ಜಾಮೀನು ತೊಗೊಂಡ್ರು ಹೊರಗಡೆ ಅದು ರಾಜಾರೋಷವಾಗೆಲ್ಲ. ಯಾಕಂದ್ರೆ ನಾನು ಈ ಹೋರಾಟ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನನ್ನ ಮಗಳನ್ನು ಒಬ್ಬಾಕೆ ಮಗಳು, ಆಕಿನ ಹುಲಿಯಾಗಿ ಬೆಳೆಸಿದ್ದೆ ನಾನು. ಗಂಡು ಮಗಳಂತ ಗಂಡು ಹುಡುಗ ಅಂತ ತಿಳ್ಕೊಂಡು ನಾನು ಬೆಳೆಸಿದ್ದೆ. ಆಕಿ ಇವತ್ತು ಮಾಡ್ರಾಗ ಅಂಥ ಉಕ್ಕಿನ ಮೇಳೆ ಇದ್ಲಕ್ಕಿ. 15 ಆಗಸ್ಟಿಗೆ ಹುಟ್ಟಿದ್ಲಕ್ಕಿ, ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ದಿವಸ ಅಂತ ಹುಟ್ಟಿದಂಥ ಹುಡುಗಿ ಆ ಥರ ಬೆಳೀತಾ ಇದ್ಲು. ಆಕಿನ ಆ ಜಾಲದಾಗ ಸಿಗಿಸ್ಬೇಕಂತ ಏನು ಪ್ರಯತ್ನ ಪಟ್ರಲ್ಲ, ಆ ಒಂದು ದೊಡ್ಡ ಜಾಲ ಇದೆ. ಅದು ಕಾಲೇಜ್ ಲೈಫ್ನಾಗ ಇರ್ತಕ್ಕಂಥ ಎಲ್ಲ ವ್ಯವಸ್ಥೆ ಎಲ್ಲ ಇನ್ಸ್ಟಿಟ್ಯೂಟ್ದಾಗೂ ಅದಾರ ಅಂತವ್ರು. ಅವ್ರನ್ನ ಸರಿಯಾಗಿ ತನಿಖೆ ಮಾಡಬೇಕು. ಮತ್ತೆ ಬೇರೆ ನಿಯ ಕೂಡ ಆಗಬಾರ್ದು. ಎಲ್ಲ ವಿದ್ಯಾರ್ಥಿಗಳು ನನ್ನ ಮಕ್ಕಳು. ಈಗ ಪ್ರಾಥಮಿಕ ಹಂತವಾಗಿ ನನಗೆ ಲೋಕಲ್ ಕಮಿಷನರ್ ಮಾಡ್ಬೇಕಾಯ್ತು ಈ ಕೆಲಸ. ನನಗೆ ತ್ವರಿತಗತಿಯಲ್ಲಿ ಎಲ್ಲ ಆ್ಯಕ್ಷನ್ ಆಗ್ಬೇಕಾಯ್ತು, ಎಲ್ಲರೂ ಅರೆಸ್ಟ್ ಮಾಡ್ಬೇಕಾಯ್ತು. ಅವ್ರು ಒಬ್ಬನೇ ಅರೆಸ್ಟ್ ಮಾಡಿ ಉಳ್ಕಿದವರಿಗೆಲ್ಲ ರಾಜಾರೋಷವಾಗಿ ಅಡ್ಡಾಡಕ್ಕೆ ಕೊಟ್ಟಿದ್ರು. ಅದರಿಂದ ನನಗೆ ಅಸಮಾಧಾನ ಆಗಿದೆ. ನನಗೆ ಇಮಿಡಿಯೇಟ್ಲಿ ಇಂಟೆಲಿಜೆನ್ಸಿ ರಿಪೋರ್ಟ್ ಇತ್ತು, ಮಾಧ್ಯಮದಿಂದ ಎಲ್ಲ ತಿಳ್ಕೊಂಡಿದ್ದೆ. ಎಲ್ಲರೂ ರೀತಿಯಿಂದ ನನಗೆ ಸಕಲವಾದ ಮಾಹಿತಿ ಇರೋದ್ರಿಂದ ನಾನು ಒತ್ತಾಯ ಮಾಡ್ತಿದ್ದೆ ಕಮಿಷನರ್ಗೆ, ಯಾವುದೇ ರೀತಿಯಿಂದ ಕೈ ಕಟ್ಕೊಂಡು ಕುಂತು ಯಾರ್ದೋ ಕೈ ಗೊಂಬೆಯಾಗಿ ಕೆಲಸ ಮಾಡತ್ತಿದ್ರು. ನನಗೆ ಅವ್ರಿಗೆ ಡಿಮಾಂಡ್ ಮಾಡಿದ್ದೆ, ಅವ್ರನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿ ಅಗದಿ ದಕ್ಷ ಅಧಿಕಾರಿ ಬೇಕು, ದಕ್ಷ ಕಮಿಷನರ್ ಬೇಕು ಅಂತ ಡಿಮಾಂಡ್ ಇಟ್ಟಿದ್ದೆ. ಅದ್ರ ಜೊತೆಗೆ COD ಅಲ್ಲ CBI ಅಥವಾ ಇದಕ್ಕೆ CID ಕೊಡುವಂತ ನನ್ನ ಡಿಮಾಂಡ್ ಇತ್ತು.
ಅದಕ್ಕೆ ಸರಿಯಾದ ರೀತಿಯಲ್ಲಿ ಇಡೀ ಬೆಳವಣಿಗೆಗಳು ಕಾಣಿಸ್ಕೊಳ್ತಾ ಇದೆ. ನೋಡಿ, ಇವತ್ತಿನವರೆಗೆ ಯಾವುದೇ ಫೋಟೋ ಸಾರ್ವಜನಿಕವಾಗಿ ಜಾಲತಾಣದಲ್ಲಿ ಪ್ರಕಟ ಆಗಿರಲಿಲ್ಲ. ಫೇಕ್ ಅಕೌಂಟಿನಿಂದ ಫಯಾಜ್ ಮತ್ತು ನೇಹಾ ಬಹಳ ಗಾಢವಾಗಿ ಪ್ರೀತಿಸ್ತಾರೆ ಅನ್ನುವ ಹಾಗೆ, ಅವನು ಅವಳನ್ನು ಎತ್ತಿಕೊಂಡ ಹಾಗೆ, ಮಾತು ಮಾತಿಗೆ ಅವನು ಅವಳನ್ನು ಅವಳೇ ಅವನ ಹೊಟ್ಟೆಗೆ ಕೈ ಹಾಕಿ ತಬ್ಬಿಕೊಂಡ ಹಾಗೆ, ಅಥವಾ ಯಾವುದೋ ಕೇಕೋ ಇನ್ನೊಂದೋ ತಿನ್ನಿಸುವ ಹಾಗೆ, ಈ ಎಲ್ಲ ಫೋಟೋಗಳು ಓತಪ್ರೋತವಾಗಿ ಬಿಡುಗಡೆ ಆಗ್ತಾ ಇವೆ. ಇದರ ಅರ್ಥ ಏನು? ಇವತ್ತು ಯಾವುದೇ ಫೋಟೋವು, ಅದು ಶಾರುಖ್ ಖಾನ್ನಿಂದ ಹಿಡಿದು ಅಮಿತಾಬ್ ಬಚ್ಚನ್ನಿಂದ ಹಿಡಿದು ಎಲ್ಲರಿದು ಡೀಪ್ ಫೇಕ್ ಫೋಟೋಕ್ಕೆ ತುತ್ತಾಗ್ತಾ ಇದ್ದಾರೆ. ನೀವು ಗಮನಿಸ್ತಾ ಇದ್ದೀರಿ. ರಶ್ಮಿಕಾ ಮಂದಣ್ಣಂದು ಫಸ್ಟ್ ಫೋಟೋ ಆರಂಭ ಆಯಿತು. ಇವತ್ತು ಯಾವುದೇ ಫೋಟೋವನ್ನು ಯಾವ ರೀತಿಯಲ್ಲೂ ಯಾರಿಗೂ ಅದನ್ನು ಈ ನಮ್ಮ ಎಡಿಟಿಂಗ್ ತಂತ್ರಜ್ಞಾನದಲ್ಲಿ ಎಡಿಟ್ ಮಾಡಿ ಯಾವ ರೀತಿ ಫೋಟೋವನ್ನು ಬಿಡಬಹುದು. ನನಗೆ ಒಬ್ಬ ಪತ್ರಕರ್ತನಾಗಿ ನನಗೆ ಅನ್ನಿಸಿದ್ದು, ಈ ಫೋಟೋಗಳನ್ನು ನೋಡಿದಾಗ ಇದು ಸಹಜವಾದ ಫೋಟೋ ಖಂಡಿತ ಅಲ್ಲ. ಇಷ್ಟು ಗಾಢವಾಗಿ ಅವರು ಒಬ್ಬರು ಪ್ರೀತಿಸ್ತಾ ಇದ್ರು ಅಂತಾದರೆ, ಇಷ್ಟು ಫೋಟೋಗಳನ್ನು ಅವರು ತೆಗೆಸ್ಕೊಂಡಿದ್ರು ಅಂತಾದರೆ, ಸಮಾಜದಿಂದ, ಹೆತ್ತವರಿಂದ, ಶಾಲೆ ಕಾಲೇಜುಗಳಿಂದ ಹೇಗೆ ಅವರನ್ನು ಅವರು ಇಷ್ಟು ಗೌಪ್ಯವಾಗಿರ್ಲಿಕ್ಕೆ ಸಾಧ್ಯ? ಅದು ಇಲ್ಲಿಯವರೆಗೆ ಹೊರಗೆ ಬರಲೇಬೇಕಿತ್ತಲ್ಲ. ಮತ್ತು ಅಂಥ ಒಬ್ಬ ಕ್ಷುದ್ರ, ಅಂಥ ಒಬ್ಬ ಅಮಾನುಷವಾದಂಥ ಕೊಲೆಗಾರ, ಅಂಥ ಭೀಭತ್ಸವಾಗಿ ಕೊಲೆ ಮಾಡಿದಂಥ ಒಬ್ಬ ಮನುಷ್ಯ ಕೊಲೆಗೂ ಮುನ್ನ ಅವನು ಸಾರ್ವಜನಿಕ ಜಾಲತಾಣದಲ್ಲಿ ಈ ಫೋಟೋವನ್ನು ಬಿಡದೇ ಇರಲಿಕ್ಕೆ ಹೇಗೆ ಸಾಧ್ಯ? ಅವಳು ಪ್ರೀತಿಯನ್ನು ನಿರಾಕರಿಸಿದ ಮೇಲೆ ಅವನು ಆ ಫೋಟೋವನ್ನು ಬಿಡಲೇಬೇಕಿತ್ತಲ್ಲ, ಯಾಕೆ ಬಿಟ್ಟಿಲ್ಲ? ಇದನ್ನು ಸೈಬರ್ನವರು, ಪೊಲೀಸರು ತನಿಖೆಗೆ ಒಳಪಡಿಸಬೇಕು. ಇದು ಹಿರೇಮಠರ ಆಗ್ರಹ. ನನ್ನ ಮಗಳನ್ನು ಬೀಭತ್ಸವಾಗಿ ಕೊಲೆ ಮಾಡಿದ್ದಾನೆ, ಆ ಕೊಲೆ ಮಾಡಿದವನನ್ನೇ ರಕ್ಷಿಸುವ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ, ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಸ್ವತಃ ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳೇ ಈ ಘಟನೆಯನ್ನು ಬೇರೆ ಬೇರೆ ರೀತಿ ತಿರುಚಿ ಮಾತಾಡ್ತಾ ಇದ್ದಾರೆ. ಒಂದು ಮನುಷ್ಯತ್ವದ ದೃಷ್ಟಿಯಿಂದ ಕೂಡ ನನ್ನ ಕುಟುಂಬವನ್ನು ಸಾಂತ್ವನಗೊಳಿಸುವ ಮಾತಾಡಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನೀವು CID ತನಿಖೆ ಮಾಡಿದ್ರೆ ಅದರಲ್ಲಿ ನನಗೆ ನ್ಯಾಯ ಸಿಗತ್ತೆ, ನನ್ನ ಮಗಳಿಗೆ ನ್ಯಾಯ ಸಿಗತ್ತೆ ಅಂತ ನಾನು ನಂಬೋದಿಲ್ಲ. ಆದ್ದರಿಂದ CBI ತನಿಖೆ ಆಗಬೇಕು. ಅದರ ಜೊತೆಗೆ ಈ ರೀತಿಯ ಪ್ರಕರಣಗಳು ಸಮಾಜದಲ್ಲಿ ಇಷ್ಟು ಭೀಭತ್ಸವಾಗಿ ನಡೆದರೂ ಕೂಡ ನಿರ್ಭಯ ಪ್ರಕರಣದ ನಂತರ ಹಲವಾರು ಕಾನೂನುಗಳು ಬಿಗಿಗೊಂಡರೂ ನಮ್ಮಲ್ಲಿ ಟ್ರಯಲ್ಗಳು ಫಾಸ್ಟ್ ಆಗ್ತಾ ಇಲ್ಲ. ಆಮೇಲೆ ಒಂದು ನೂರಾರು ಸಾವಿರಾರು ಪ್ರಕರಣಗಳಲ್ಲಿ ಶಿಕ್ಷೆ ಆಗುವ ಪ್ರಕರಣ, ಬಿಡುಗಡೆ ಆಗುವ ಪ್ರಕರಣವನ್ನು ನೋಡಿದರೆ ಬೀಭತ್ಸವಾಗಿ ಕೊಲೆ ಮಾಡಿ ಇವತ್ತು ಇಡೀ CCTV ಫುಟೇಜಿಂದ ಹಿಡಿದು ಪ್ರತಿಯೊಂದಿದ್ದರೂ ಕೂಡ ಕಾನೂನಿನ ಲೂಪೋಲ್ಸ್ಗಳನ್ನು ಬಳಸಿಕೊಂಡು ಕೊಲೆಪಾತಕರು ಹೊರಗೆ ಬಂದು ಸಮಾಜದಲ್ಲಿ ಮತ್ತೆ ಅವರು ಸಹಜವಾದ ಜೀವನವನ್ನು ಮಾಡುವಂಥ ಒಂದು ಪರಿಸ್ಥಿತಿ ಅಧಿಕವಾಗಿದೆ. ಹಾಗಾಗಿ ನಮಗೆ ಭಯ ಇಲ್ಲ. ಅದಕ್ಕಾಗಿಯೇ ಇವತ್ತು ಈ ಯುವಕರು ಇಂಥ ಕೃತ್ಯಕ್ಕೆ ಮೇಲಿಂದ ಮೇಲೆ ಕೈ ಹಾಕ್ತಾ ಇದ್ದಾರೆ, ಮುಂದಾಗ್ತಾ ಇದ್ದಾರೆ. ಯಾಕೆ ಅಂತಂದರೆ ಅವರಿಗೆ ಕಾನೂನಿನ ಭಯ ಇಲ್ಲ. ಆದ್ದರಿಂದಲೇ ಇವತ್ತು ಫಯಾಜ್ನ ಪ್ರಕರಣದಲ್ಲಿ ಅವನಿಗೆ ಮರಣದಂಡನೆ ಆಗಬೇಕು, ಅವನವನ್ನು ಸಾರ್ವಜನಿಕವಾಗಿ ಕತ್ತರಿಸಿಕೊಳ್ಳಬೇಕು, ಅವನಿಗೆ ಉಗ್ರವಾದ ಶಿಕ್ಷೆ ಆಗಬೇಕು ಅನ್ನುವಂಥ ಒಂದು ಅಭಿಯಾನ ಸಾರ್ವತ್ರಿಕವಾಗಿ ನಡೀತಾ ಇದೆ. ಅಂದರೆ ನಮಗೆ ಕಾನೂನಿನ ಭಯ ಇಲ್ಲ ಯಾಕೆ ಅಂತಂದರೆ, ಇಂಥ ಒಂದು ಭೀಭತ್ಸವಾಗಿ ಕೊಲೆ ಮಾಡಿದ್ದು ಸಂಪೂರ್ಣವಾಗಿ ಒಂದು ಫುಟೇಜು CCTVಯಲ್ಲಿ ಎಲ್ಲವೂ ಸಾರ್ವಜನಿಕ ದಾಖಲೆ ಇದ್ದರೂ ಕೂಡ ನಾವು ಆ ಕೇಸನ್ನು ತೆಗೆದುಕೊಂಡು ವಾದಿಸುವಂಥ ವಕೀಲರು ಇದ್ದಾರೆ, ಅದರ ಜೊತೆಗೆ ರಾಜಕೀಯ ವ್ಯಕ್ತಿಗಳಿದ್ದಾರೆ, ಆಮೇಲೆ ಅದರ ಮೇಲೆ ರಾಜಕೀಯವನ್ನು ಮಾಡುವವರಿದ್ದಾರೆ.
ಕೊನೆಗೂ ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ಅವರನ್ನೇ ರಕ್ಷಿಸುವಂಥ ಕೆಲಸಕ್ಕೂ ನಾವು ಮುಂದಾಗ್ತಾ ಇದ್ದೇವೆ. ಹಾಗಾಗಿ ಇವತ್ತು ಕಾನೂನು ಅನ್ನೋದು ಕಾನೂನಾಗಿ ಅಷ್ಟೇ ಉಳಿದಿದೆ ಹೊರತು ಅದು ಸರಿಯಾದ ರೀತಿಯಲ್ಲಿ ಶಿಕ್ಷೆಗೆ ಕೊಡುವಂಥ ಒಂದು ಸ್ಥಿತಿಯಲ್ಲಿ ಸುಭದ್ರವಾಗಿಲ್ಲ ಈ ದೇಶದಲ್ಲಿ. ಅದರ ಲೂಪೋಲ್ಸ್ಗಳನ್ನೇ ಬಳಸ್ಕೊಂಡು ಇಂಥ ದರಿದ್ರ ಕಗ್ಗೊಲೆಗಾರರನ್ನು ಕೂಡ ನಾವು ಜೈಲಿನಿಂದ ಹೊರಗೆ ತರ್ತೇವೆ ಮತ್ತು ಅವನು ಸಹಜವಾಗಿ ಮತ್ತೊಂದು ಪ್ರೀತಿಯನ್ನು ಮಾಡ್ತಾನೆ, ಅದು ನಿರಾಕರಿಸಿದರೆ ಇನ್ನೊಂದು ಕೊಲೆಯನ್ನು ಮಾಡ್ತಾನೆ. ಇಂಥ ಪರಿಸ್ಥಿತಿ ಇರುವುದರಿಂದಲೇ ಈ ದೇಶದಲ್ಲಿ ಭಯಾನಕ ಅನ್ನುವ ಹಾಗೆ 4 ವರ್ಷದಲ್ಲಿ 815 ಮಂದಿಯನ್ನು ಈ ರೀತಿ ಕಗ್ಗೊಲೆ ಮಾಡಿದ್ದಾರೆ ಇಂಥ ಹುಚ್ಚು ಪ್ರೇಮಿಗಳು ಅಂತ ಆದರೆ ನಾವು ಎಂಥ ಸಮಾಜದಲ್ಲಿ ಬದುಕ್ತಾ ಇದ್ದೇವೆ. ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದು, ನನಗೆ ಆ ತುಣುಕನ್ನು ಸ್ವಲ್ಪ ನೀವು ನೋಡಿ, ಅದು ನೋಡಲಿಕ್ಕೆ ಆಗೋದಿಲ್ಲ. ನೇಹಾ ಬರ್ತಾಳೆ ಪರೀಕ್ಷೆ ಬರೀಲಿಕ್ಕೆ, ಈ ದರಿದ್ರಿ, ಈ ಕಗ್ಗೊಲೆಗಾರ 2 ಗಂಟೆಯಿಂದ ಕಾಯ್ತಾ ಕೂತಿರ್ತಾನೆ. ಬಂದ ತಕ್ಷಣ ಅವಳನ್ನು ಹಿಡಿತಾನೆ, ಕೆಳಗೆ ಹಾಕ್ಕೊಂಡು ಚುಚ್ಚುತ್ತಾನೆ. ನಮ್ಮ ದುರಂತ ಮತ್ತು ಅಮಾನುಷವಾದಂಥ ಎಂಥ ಕೆಟ್ಟ ವಾತಾವರಣದಲ್ಲಿ ನಮ್ಮ ಮಕ್ಕಳನ್ನು ನಾವು ಬೆಳೆಸ್ತಾ ಇದ್ದೇವೆ. ಶಾಲಾ ಕಾಲೇಜುಗಳಲ್ಲಿ ಮಕ್ಕಳನ್ನು ಯಾಕೆ ಹೀಗೆ ಬೆಳೆಸ್ತಾ ಇದ್ದೀರಿ? ಹಾಗಾದರೆ ಕಣ್ಣೆದುರು ಒಬ್ಬ ಸಹೋದ್ಯೋಗಿಯ ಕೊಲೆ ಆಗ್ತಾ ಇದೆ ಅಂತ ಆದಾಗ ಅಲ್ಲಿ ಹೋಗಿ ಆ ಕೊಲೆಗಾರನ್ನ ಹಿಡಿದು ಅದನ್ನು ತಪ್ಪಿಸುವ ಕೆಲಸ ಅಥವಾ ಅವನಿಗೆ ಒಂದು ಮರ್ದಿಸುವ ಕೆಲಸ, ಅವನನ್ನು ಹಿಡಿದು ಅವನಿಗೆ ಶಿಕ್ಷೆ ಕೊಡುವ ಕೆಲಸ ಯಾಕೆ ಆಗ್ತಾ ಇಲ್ಲ? ನಮ್ಮಲ್ಲಿ ಇವತ್ತು ಅಂಥ ಕೊಲೆ ನಡೆದ್ರೆ ಬೆಂಗಳೂರಿನಂತಲ್ಲಿ ಎಲ್ಲರೂ ನೋಡ್ಕೊಂಡು ಪಾಸ್ ಆಗ್ತಾರೆ, ವಿಡಿಯೋ ಮಾಡ್ತಾರೆ. ಆಕ್ಸಿಡೆಂಟ್ ಆಗಿದ್ರೆ ಬೀಭತ್ಸವಾಗಿ ಅವರು ಎಲ್ಲೋ ಅಲ್ಲಿ ಕೈಕಾಲು ಮುರ್ಕೊಂಡು ನೀರು ಕೊಡಿ ಅಂತಂದ್ರೆ ಯಾರೂ ಕೊಡ್ತಾ ಇಲ್ಲ. ಕೋರ್ಟ್ ಕೂಡ ಇವತ್ತು ಹೇಳಿದೆ, ನೀವು ಅವರ ಮೇಲೆ ಅವರಿಗೆ ಸಾಂತ್ವನ ಮಾಡಿ, ಅವ್ರಿಗೆ ಹೆಲ್ಪ್ ಮಾಡಿ, ಅವರನ್ನು ತೆಗೆದುಕೊಂಡು ಹೋಗಿ ಆಸ್ಪತ್ರೆ ಸೇರಿಸಿ, ಆ ಆಸ್ಪತ್ರೆ ಸೇರಿಸುವವರನ್ನು ಯಾವುದೇ ರೀತಿಯಲ್ಲೂ ನೀವು ಕಾನೂನಿಗೆ ಅವರ ಪ್ರಶ್ನೆ ಮಾಡುವಾಗಿಲ್ಲ, ಅವರನ್ನು ವಿಚಾರಣೆಗೆ ಒಳಪಡಿಸುವಾಗಿಲ್ಲ, ಅವರನ್ನು ಸಾಕ್ಷಿಯಾಗಿ ಗಮನಿಸುವಾಗಿಲ್ಲ ಸುಪ್ರೀಂ ಕೋರ್ಟ್ ಹೇಳಿದೆ. ಆದರೂ ಕೂಡ ನಾವು ಮಾಡ್ತಾ ಇಲ್ಲ. ಇಲ್ಲಿಯೂ ಕೂಡ ನೀವು ಈ ಫುಟೇಜನ್ನು ನೋಡಿದ್ರೆ ಒಂದು ರೀತಿಯಲ್ಲಿ ಅವತ್ತು ಈ ಷಂಡರು ಅಲ್ಲಿದ್ದಂಥ ಎಲ್ಲ ವಿದ್ಯಾರ್ಥಿಗಳು ಮತ್ತು ಅಕ್ಕಪಕ್ಕದಲ್ಲಿದ್ದಂಥವರು ಅವರು ಅಮಾನುಷವಾದಂಥ ಕೃತ್ಯಕ್ಕೆ ಮೂಕ ಸಾಕ್ಷಿಗಳಲ್ಲ, ರುದ್ರ ಸಾಕ್ಷಿಗಳವರು. ಯಾಕೆಂತಂದರೆ ಒಂದು ನಿಮಿಷ ಅವರು ಟ್ರಿಗರ್ ಆಗಿದ್ರೆ, ಅವನು 14 ಬಾರಿ ಇರಿದಿದ್ದಾನೆ, ಕುತ್ತಿಗೆಯಲ್ಲಿ ರಕ್ತನಾಳವನ್ನು ಕತ್ತರಿಸಿದ್ದಾನೆ, ಎದೆಗೆ ಇರಿದಿದ್ದಾನೆ ಅಂತ ಒಂದು ಪ್ರೊಫೆಷನಲ್ ಆದಂಥ ಒಬ್ಬ ಕಿಲ್ಲರ್ ಅವನು. ಅದಕ್ಕಾಗಿ ಅವನ ಹಿಂದೆ ಒಂದು ಜಿಹಾದಿಯ ದೊಡ್ಡ ಸಂಘಟನೆ ಇದೆ ಅಂತ ನಿರಂಜನ್ ಪಟೇಲ್ರು, ನಿರಂಜನ್ ಅವರ ತಂದೆ ಹಿರೇಮಠ ಅವರು ಕೂಡ ವಾದಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅಲ್ಲಿ ಇದ್ದಂಥ ಅಕ್ಕಪಕ್ಕದಲ್ಲಿದ್ದಂಥ ಮಕ್ಕಳು, ಶಿಕ್ಷಕರು ಏನು ಮಾಡ್ತಾ ಇದ್ರಿ? ಅವನನ್ನು ಯಾಕೆ ಹೋಗಿ ಮುಗಿಬೀಳಲಿಲ್ಲ ಅವನ ಮೇಲೆ? ಅವನು ಒಬ್ಬನೇ ಇದ್ದ ಅಲ್ಲಿ, ನೀವು ಹತ್ತಾರು ಜನ ಇದ್ರಿ. ಅಂದರೆ ನಮ್ಮ ಮಕ್ಕಳನ್ನು ನಾವು ಯಾವ ರೀತಿ ಬೆಳೆಸ್ತಾ ಇದ್ದೇವೆ?
ನಮ್ಮ ಮಕ್ಕಳನ್ನು ಯಾವ ರೀತಿಯಲ್ಲಿ ನಾವು ಅವರಿಗೆ ಒಂದು ಕಲ್ಚರಲ್ ಆದಂಥ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ? ಸಹೋದ್ಯೋಗಿಯ ರಕ್ತ ಬೀಭತ್ಸವಾದಂಥ ಅಲ್ಲಿ ಕೊಲೆ ನಡೀತಾ ಇದೆ, ಅವನು ಬಂದು ಎರಗೆಯಲ್ಲಿ ಚುಚ್ಚುತ್ತಾ ಇದ್ದಾನೆ, ಇದನ್ನು ನೋಡ್ಕೊಂಡು ಕೂತಿದ್ದೀರಲ್ಲ, ನಿಂತಿದ್ದೀರಲ್ಲ, ನೀವು ಮನುಷ್ಯರ? ನೀವು ಯುವಕ ಯುವತಿಯರ? ನಿಮ್ಮ ರಕ್ತ ಬಿಸಿ ಇಲ್ವಾ? ಒಬ್ಬ ಕಿಡಿಗೇಡಿಯನ್ನ, ಕೊಲೆಪಾತಕನನ್ನ ಮೇಲೆ ಮುಗಿಬೀಳುವಂಥ ತಾಕತ್ತಿಲ್ವಾ ನಿಮಗೆ? ಅಂಥ ಹೃದಯವಂತಿಕೆ ಇಲ್ವಾ? ಅಂಥ ಒಂದು ಮನುಷ್ಯತ್ವ ಇಲ್ವಾ ನಿಮಗೆ? ನೀವೆಲ್ಲ ಕಟುಕರಾಗಾದರೆ. ಅಂದರೆ ನಾವು ಇವತ್ತು ನಮ್ಮ ಶಿಕ್ಷಣ ಸಂಸ್ಥೆಗಳು, ಶಿಕ್ಷಣಗಳು ಎಷ್ಟು ಮೇಲ್ಸ್ತರದಲ್ಲಿ ನಿಂತಿದ್ದಾವೆ, ಅದು ಬದುಕಿನಿಂದ ಎಷ್ಟು ದೂರ ನಿಂತಿದೆ, ನಾವು ಸ್ವಾಭಿಮಾನವನ್ನು, ಸ್ಥೈರ್ಯವನ್ನು, ಆತ್ಮಸ್ಥೈರ್ಯವನ್ನು ನಾವು ಹೇಗೆ ಬೆಳೆಸ್ತಾ ಇಲ್ಲ. ಇವರನ್ನೆಲ್ಲ ಈ ಫಿಜ್ಜಾ ಗಿಜ್ಜಾ ಮಣ್ಣು ಮಷಿ ತಿಂದು ಇವತ್ತು ಅನಾರೋಗ್ಯಕರವಾಗಿ ಹೇಗೆ ಬೆಳೀತಾ ಇದ್ದಾರೋ ಅದೇ ರೀತಿ ನಮ್ಮ ಶಿಕ್ಷಣ ರಾಜಕೀಕರಣಗೊಂಡು ಅದಿವತ್ತು ನಿಷ್ಪ್ರಯೋಜಕ ಆಗಿದೆ, ನಿಷ್ಕ್ರಿಯ ಆಗಿದೆ, ಅಮಾನವೀಯವಾಗಿದೆ. ಸಮೂಹದ ಮಧ್ಯೆ ನಿಂತಾಗ ಒಬ್ಬ ಮನುಷ್ಯನ ಕಗ್ಗೊಲೆ ನಡೀತಾ ಇದ್ರು ಅದನ್ನು ನೋಡಿ ಆನಂದಿಸುವ ಮಟ್ಟಕ್ಕೆ ಅಥವಾ ಅದನ್ನು ನೋಡಿ ನಾವು ಮೂಕ ಪ್ರೇಕ್ಷಕರಾಗಿ ನಿಂತುಕೊಳ್ಳುವ ಮಟ್ಟಕ್ಕೆ ನಮ್ಮನ್ನು ಷಂಡರನ್ನಾಗಿಸಿದೆ, ಆಗಿಸ್ತಾ ಇದೆ. ನೇಹಾಳ ಪ್ರಕರಣ, ಅವತ್ತು ನಡೆದ ದೃಶ್ಯ ನಮ್ಮ ಇಡೀ ಶಿಕ್ಷಣ ವ್ಯವಸ್ಥೆ ಯಾವ ದಿಕ್ಕಿನತ್ತ ಸಾಗ್ತಾ ಇದೆ ಅನ್ನೋದರ ಬಗ್ಗೆ ನಮಗೆ ಸ್ಪಷ್ಟವಾದ ಚಿತ್ರಣವನ್ನು ಕೊಡ್ತಾ ಇದೆ. ಇವತ್ತು ನಡ್ಡಾ ಅವರಿಂದ, ಮೋದಿ ಅವರಿಂದ ಪ್ರತಿಯೊಬ್ಬರೂ ರಾಜಕೀಯ ವ್ಯಕ್ತಿಗಳು ಅವರ ಮನೆ ಮತ್ತು ಮನಸ್ಸಿಗೆ ಮುಟ್ತಾ ಇದ್ದಾರೆ, ಇಂಥ ಪ್ರಕರಣದ ಬಗ್ಗೆ ಮಿಡಿತಾ ಇದ್ದಾರೆ. ಅದನ್ನು ಕಾಂಗ್ರೆಸ್ಸು ರಾಜಕೀಕರಣಗೊಳಿಸ್ತಾ ಇದೆ, BJP ಅಂತ ಹೇಳ್ತಾ ಇದೆ. ಆದರೆ ಅದಕ್ಕಿಂತ ದುರಂತದ ಪ್ರಶ್ನೆ ಅಂತಂದರೆ, ತಮ್ಮದೇ ಕಾರ್ಯಕರ್ತ, ತಮ್ಮದೇ ಕಾರ್ಪೊರೇಟರ ಏಕೈಕ ಪುತ್ರಿ ಅಮಾನುಷ್ಯವಾಗಿ ಕೊಲೆಯಾಗಿದ್ದಾಳೆ. ಅದಕ್ಕೆ ಎಲ್ಲ ಸಾಕ್ಷ್ಯಗಳು ಸಿಕ್ಕಿದವೆ. ಮತ್ತು ಆ ಕೊಲೆ ಮಾಡಿದಂಥ ರೀತಿ ಮನುಷ್ಯ ಕುಲವೇ ಬೆಚ್ಚಿ ಬೀಳಿಸುವ ಹಾಗಿದೆ, ನಾಚುವ ಹಾಗಿದೆ. ಅಂಥ ಕಗ್ಗೊಲೆ ನಡೆದರೂ ಕೂಡ ಅದನ್ನು ರಾಜಕೀಕರಣಕ್ಕಾಗಿ, ಓಟ್ಗಾಗಿ ರಕ್ಷಿಸುವ ಕೆಲಸವನ್ನು ಮತ್ತು ಅದನ್ನು ಡೈವರ್ಟ್ ಮಾಡುವ ಕೆಲಸವನ್ನು, ಅದರ ತನಿಖೆಯ ದಿಕ್ಕನ್ನು ತಪ್ಪಿಸುವ ಕೆಲಸವನ್ನು, ಕೇವಲ ಅದು ಪ್ರೀತಿಗಾಗಿ, ಅದು ಪ್ರೀತಿ ನಿರಾಕರಿಸಿದ ಕಾರಣಕ್ಕಾಗಿ, ಅದು ವೈಯಕ್ತಿಕ ಕಾರಣಕ್ಕಾಗಿ ಅನ್ನುವಂಥ ಸ್ಟೇಟ್ಮೆಂಟನ್ನು ಕೊಡುವ ಮೂಲಕ ಕಾಂಗ್ರೆಸ್ ಸರ್ಕಾರ ಅತ್ಯಂತ ಮೇಲ್ಮಟ್ಟದಲ್ಲಿಯೇ ಸಾರ್ವಜನಿಕರಿಗೆ ಸಂಪೂರ್ಣವಾಗಿ ಅರಿವಾಗುವ ರೀತಿಯಲ್ಲೇ ಅತ್ಯಂತ ಕೊಳಕು ಮತ್ತು ಹೇಯ ರಾಜಕಾರಣವನ್ನು ಒಂದು ಸತ್ತ ಮಗುವಿನ ಹೆಣದ ಮೇಲೆ ಮಾಡ್ತಾ ಇದೆ ಅಂತ ಅತ್ಯಂತ ನೋವಿನಿಂದ ಹೇಳಬೇಕಾಗಿದೆ. ನೇಹಳ ಪ್ರಕರಣ ನಮ್ಮ ಸಮಾಜಕ್ಕೆ ಒಂದು ಪಾಠ ಆಗಬೇಕು, ನಮ್ಮ ಯುವಕರಿಗೆ ಒಂದು ಪಾಠ ಆಗಬೇಕು, ಆಮೇಲೆ ನಮ್ಮ ಹೆಣ್ಮಕ್ಳಿಗೆ ಈ ರೀತಿಯ ಘಟನೆ, ನಿಮ್ಮನ್ನು ಯಾರೋ ಪ್ರೀತಿಸ್ತಾನೆ ಹೇಳೋದು, ನಿಮ್ಮನ್ನು ಯಾರೋ ಹಿಂಬಾಲಿಸ್ತಾನೆ ಅಂತ ಹೇಳೋದು, ನಿಮ್ಮಲ್ಲಿ ಯಾರೋ ಒತ್ತಡ ತರ್ತಾನೆ ಅಂತ ಹೇಳೋದು, ಇಂತಹ ಪ್ರಕರಣಗಳು ನಡೀತಾ ಇದ್ದಾಗ ಅದನ್ನು ಮೊಳಕೆಯಲ್ಲೇ ಬೆಳೆಯ ಸಿರಿ, ಎಲ್ಲಿ ಆರಂಭ ಆಗಿದೋ ಅಲ್ಲಿ ಅದನ್ನು ಹೆತ್ತವರಿಗೆ ಹೇಳಿ, ಶಿಕ್ಷಕರಿಗೆ ಹೇಳಿ, ನಿಮ್ಮ ಸ್ನೇಹಿತರಿಗೆ ಹೇಳಿ, ಇದಕ್ಕೆ ತಕ್ಷಣ ಒಂದು ವ್ಯವಸ್ಥೆಯನ್ನು ಮಾಡಿ.
ಇದನ್ನು ಬೆಳಿಲಿಕ್ಕೆ ಬಿಡಬೇಡಿ. ಹೆಣ್ಮಕ್ಕಳೇ, ನಿಮ್ಮ ಬದುಕು ಸುರಕ್ಷಿತವಾಗಿಲ್ಲ. ಶಾಲಾ ಕಾಲೇಜಿಗೆ ಹೋಗುವಂಥ ಹಿಂದೂ ಹೆಣ್ಣುಮಕ್ಕಳು ಜಾಗೃತವಾಗಿರಿ. ವಯಸ್ಸಿನ ಕಾಮನೆಗೆ ತಕ್ಷಣಕ್ಕೆ ಬಲಿಯಾಗಬೇಡಿ. ಯೋಚನೆ ಮಾಡಿ, ವಿವೇಚನೆ ಮಾಡಿ, ಭವಿಷ್ಯವನ್ನು ಹಾಳು ಮಾಡ್ಕೋಬೇಡಿ. ಯಾವ್ಯಾವುದೋ ಹೆಸರಿನಲ್ಲಿ ಬರ್ತಾರೆ, ವಿಭೂತಿ ಹಾಕ್ಕೊಂಡು ಬರ್ತಾರೆ, ಜನವಾರ ಹಾಕ್ಕೊಂಡು ಬರ್ತಾರೆ, ಯಾವುದೋ ಸುಬ್ರಹ್ಮಣ್ಯ ಭಟ್ಟ ಅಂತ ಬರ್ತಾರೆ. ಆದರೆ ಅವರು ನಿಜವಾಗಿಯೂ ಅದು ಆಗಿರೋದಿಲ್ಲ. ಈ ದೇಶದಲ್ಲಿ ಇಂಥ ಲವ್ ಜೆಹಾದಿನ ಒಂದು ವ್ಯವಸ್ಥಿತವಾದಂಥ ಒಂದು ದೊಡ್ಡ ಪಡೆಯೇ ಇದೆ. ಅದು ಒಂದು ಷಡ್ಯಂತ್ರದ ಗ್ಯಾಂಗೇ ಇದೆ. ಇಡೀ ಹಿಂದೂ ಹೆಣ್ಮಕ್ಳನ್ನು, ಅವರ ಮುಗ್ಧತೆಯನ್ನು, ಅವರ ಭಾವನಾತ್ಮಕವಾದಂಥ ಒಂದು ನೆಲೆಗಟ್ಟನ್ನು ಸಂಪೂರ್ಣವಾಗಿ ಬಳಸ್ಕೊಂಡು ಭಯಕ್ಕಾಗಿ, ಒಂದು ಒತ್ತಡಕ್ಕಾಗಿ, ಹೇರಿಕೆಗಾಗಿ ನಿನ್ನಮ್ಮನ್ನು ಕೊಂದು ಬಿಡ್ತೇವೆ, ನನ್ನನ್ನು ಪ್ರೀತಿಸದೇ ಇದ್ದರೆ ಅನ್ನುವಂಥ ಈ ರೀತಿಯ ಎಲ್ಲ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ನಿಮ್ಮ ನೆಲೆಯನ್ನು ಹಾಳು ಮಾಡ್ತಾರೆ, ಬದುಕನ್ನು ಹಾಳು ಮಾಡ್ತಾರೆ. ದಯವಿಟ್ಟು ಜಾಗ್ರತೆ ಇರಿ. ಹೆತ್ತವರಿಗೆ ಮುಚ್ಚಿಡಬೇಡಿ ಯಾವುದನ್ನು. ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚು ಇನ್ವಾಲ್ವ್ ಆಗಿ ಯಾವ್ಯಾವುದೋ ಮುಖಗೋತ್ರ ಅಥವಾ ಗತಿಗೋತ್ರ ಇಲ್ಲದೆ ಇದ್ದಂಥವ್ರನ್ನೆಲ್ಲ ಪ್ರೀತಿಸಲಿಕ್ಕೆ ಹೋಗಬೇಡಿ. ದಯವಿಟ್ಟು ಜಾಗೃತರಾಗಿರಿ. ನಿಮ್ಮನ್ನು ನೀವು ರಕ್ಷಿಸ್ಕೊಳ್ಬೇಕು. ಮತ್ತು ನೀವು ನಿಮ್ಮ ರಕ್ಷಣೆಗಾಗಿ ಯೋಗವನ್ನು, ಮಾರ್ಷಲ್ ಆರ್ಟ್ಸನ್ನು ಇತ್ಯಾದಿಗಳನ್ನು ಕಲೀರಿ. ನಿಮ್ಮ ದೇಹವನ್ನು ಸ್ಟ್ರಾಂಗ್ ಮಾಡಿಕೊಳ್ಳಿ. ನೀವು ನಿಮ್ಮ ಮೇಲೆ ಆಗುವ ಅಟ್ಯಾಕನ್ನು ಪ್ರತಿಯಾಗಿ ಅದನ್ನು ಎದುರಿಸುವಂಥ ಒಂದು ಆತ್ಮಸ್ಥೈರ್ಯವನ್ನು ಬೆಳೆಸ್ಕೊಳ್ಳಿ. ಅಂಥ ಒಂದು ವಾತಾವರಣವನ್ನು ಬೆಳೆಸ್ಕೊಳ್ಳಿ. ಮತ್ತು ಶಾಲಾ ಕಾಲೇಜುಗಳಲ್ಲಿ ಪರಸ್ಪರ ಪ್ರೀತಿಸುವುದು, ಪರಸ್ಪರ ಸೌಹಾರ್ದಯುತವಾಗಿರುವುದಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರ ಮೇಲೆ, ನಿಮ್ಮ ಒಂದು ಸಹಪಾಠಿಗಳ ಮೇಲೆ ಯಾವುದೇ ದಾಳಿ ನಡೆದರೂ ತಕ್ಷಣಕ್ಕೆ ಪ್ರತಿಕ್ರಿಯಿಸಿ ಆ ದಾಳಿಯನ್ನು ನಿಲ್ಲಿಸುವ, ತಡೆಯುವ ಕೆಲಸವನ್ನು ಮಾಡಿ. ಪ್ರೇಕ್ಷಕರಾಗಬೇಡಿ. ಯಾಕೆಂತಂದರೆ ನೇಹಾಳನ್ನು ಅವನು ಆ ಬೀಭತ್ಸವಾಗಿ ಕೊಲೆ ಮಾಡಿದ ದೃಶ್ಯವನ್ನು ನೋಡಿದ್ರೆ ನಿದ್ದೆ ಬರುವುದು ಬಿಡಿ, ನಿದ್ದೆ ಗೆಡುವುದು ಬಿಡಿ, ಇಡೀ ನಮ್ಮ ಜೀವನವೇ ಸಾಕು ಅನ್ನುವಂಥ ಒಂದು ವೈರಾಗ್ಯವನ್ನು ತರ್ತದೆ, ಹೇಸಿಗೆಯನ್ನು ಹುಟ್ಟಿಸ್ತದೆ. ಅಂಥ ಒಂದು ಬೀಭತ್ಸವಾದಂಥ ಘಟನೆ. ಈ ಘಟನೆ ನಮ್ಮ ಇಡೀ ಸಮಾಜಕ್ಕೆ ಪಾಠ ಆಗಬೇಕು. ಆಗದೇ ಇದ್ದರೆ ನಾವು ಮುಂದೊಂದಿನ ಬಹಳ ಭೀಕರವಾದಂಥ ಘಟನೆಗಳನ್ನು, ಹೆಜ್ಜೆ ಹೆಜ್ಜೆಗೂ ಇಂಥ ಘಟನೆಗಳನ್ನು ನಾವು ಎದುರಿಸಬೇಕಾಗತ್ತೆ, ನೋಡಬೇಕಾಗತ್ತೆ. ನಮಸ್ತೆ.